ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಬಂದೀವಿ ಮತ್ತೆ ಈ ಗಾಡಿ ಕೆಲಸ ಸ್ಟಾರ್ಟ್ ಮಾಡಾಕ. ಬಟ್ ನೋಡಿ, ಇಲ್ಲಿ ಬಕೆಟ್ ಎಷ್ಟು ಎಷ್ಟಿದ್ದು ಈ ಒಳಗಿದ್ದು ಎಲ್ಲರೂ ಇಟ್ಟಿದ್ರು, ಯಾರು ಇಟ್ಟಿದ್ರು ಗೊತ್ತಿಲ್ಲ, ತೆಗೆದು ಹೋಗಿದೀವಿ. ಇವಾಗ ಇದನ್ನು ಸ್ಟಾರ್ಟ್ ಮಾಡೋಣ. ಮೇಸ್ತ್ರಿ ಬಂದಾನ. ಇವಾಗ ಕ್ಲಚ್ ಕಿಟ್ ಹಾಕೋದಾಗುತ್ತೋ, ಒಂದು ಸೆಟ್ ಕ್ಲಚ್ ಸಿಲಿಂಡರ್ ಹಾಕೋದಾಗುತ್ತೋ ಗೊತ್ತಿಲ್ಲ, ಕ್ಲಚ್ ಪ್ಲೇಟ್ ಹಾಕೋದು ಗೊತ್ತಾಗುತ್ತೆ, ನೋಡೋಣ ಅಂತ. ಅಂತೂ ಕೊನೆಯದಾಗಿ ಗಾಡಿ ಅಂತೂ ಮೂವ್ ಆಯ್ತು. ಕ್ಲಚ್ ಸೆಟ್ಟಿಂಗ್ ಸ್ವಲ್ಪ ಏರ್ ಕೂಲ ಮಾಡಿದ್ರು, ಹಾಗಾಗಿ ಸ್ವಲ್ಪ ಗಾಡಿ ಮೂವ್ ಆಗ್ತಾ ಇದೆ. ಇವಾಗ ಮೇಸ್ತ್ರಿ ತೊಗೊಂಡು ತಿರ್ಗಾಡಕತ್ತ ನೋಡಿ ಇಲ್ಲಿ ಗಾಡಿ ಬೋ ಬೋ ಅನ್ಸತ್ತಾನ. ಅಂದ್ರೆ ಸ್ವಲ್ಪ will jam ಅದಾವ. ವಿಲ್ ಯಾವ ಥರ ಜಾಮ್ ಅದಪ್ಪ ಅಂದ್ರೆ ಲೈನರ್ ಹಿಡಿತಾ ಇದ್ದಾವೆ. ಒಂದು ಮೂರು ಹಬ್ ಎಲ್ಲ ಫ್ರೀ ಮಾಡ್ಯಾರ, ಇನ್ನೊಂದು ಎರಡು ಇನ್ನೂ ಇನ್ನೊಂದು ಐತಿ ಜಾಮ್ ಐತಿ. ಇದು ಹೌಸಿಂಗ್ ಐತಲ್ಲ, ಸ್ವಲ್ಪ ನೋಡಿ ಹೆಂಗೆ ಮೂಮೆಂಟ್ ಐತಿ, ಅದೆಲ್ಲ ಚೆಕ್ ಮಾಡತ್ತಾನ. ಗಾಡಿ ಸ್ವಲ್ಪ ಸೈಡ್ ಹಚ್ತೀನಿ, ಅಲ್ಲಿ ಹೆಚ್ಚಿನ ಮಾಡ್ತೀವಿ ಅನ್ನತ್ತಾರ ಅವರು, ಅದಕ್ಕೋಸ್ಕರ. ಹಾಂ ಆಜಾ ಓ ಈ ಕಡೆ ಗಾಡಿ ಹೋದ ಬಾಜು. ಏ ಬಾಯ್ ಬಾಯ್, ಓ ಗಾಡಿ है भाई उधर है, गाड़ी गाड़ी है उधर है। हाँ वो तो सामने आगे आगे। ಗಾಡಿ ಅಂದ್ರೆ ವಾಟರ್ ಸರ್ವಿಸ್ ಮಾಡಕ್ ತೊಗೊಂಬಂದು ನಿಲ್ಸಿವಿ ಇಲ್ಲಿ. ಇವಾಗ ಗಾಡಿ ಬೇರೆ ಗಾಡಿ ಮಾಡತ್ತಾರ, ಗಾಡಿ ಮಾಡಿದ್ಮೇಲೆ ನಮ್ಮ ಗಾಡಿ ಮಾಡ್ತೀನಿ ಅಂತ ಹೇಳ್ಯಾರ. ಗಾಡಿ ಎಲ್ಲ ವಾಟರ್ ಸರ್ವಿಸಿಗೆ ಹಚ್ಚಿದ್ವಿ. ಒಳಗೆಲ್ಲ ಎಷ್ಟೈತೆ ಹೊಲಸಿದೆ, ಓಹೋ ಇಷ್ಟು ಹೊಲಸೈತಿ. ತೊಳೆದ್ಮ್ಯಾಗ ಹೆಂಗೆ ಕಾಣತ್ತೆ ನೋಡೋಣಂತೆ. ಇವಾಗ ಅಂದ್ರೆ ಹಿಂಗೆ ಕಾಣತ್ತೆ ಗಾಡಿ ಎಲ್ಲ. ವಾಟರ್ ಸರ್ವಿಸ್ ಮಾಡ್ಕೊಂಡ್ ಬಂದ್ಮ್ಯಾಗ ಹೆಂಗೆ ಕಾಣತ್ತೆ ನೋಡ್ರಲ್ಲ, ಸ್ವಲ್ಪ ಡಿಫ್ರೆಂಟ್ ಕಾಣತ್ತೆ. ಬಟ್ ಇವಾಗ ಕ್ಲೀನ್ ಆಗೈತೆ, ಏನು ಅಡ್ಡಿಲ್ಲ. ಅಂದ್ರೆ ಇವಾಗ ಕೆಲಸ ಮಾಡೋಕ್ಕೆಲ್ಲ ಅನುಕೂಲ. ಫುಲ್ ಎಲ್ಲ ಎಲ್ಲಿ ಬೇಕಾದ ಧೂಳ ಧೂಳು, ಗಾಡಿ ತುಂಬ ಧೂಳು, ಎಲ್ಲ ಧೂಳು, ಎಲ್ಲ ಚೇಂಜ್ ಮಾಡ್ಬೇಕು. ಹಬ್ ರೇಸಿಂಗ್, ಆಯಿಲ್ ಚೇಂಜಿಂಗ್ ಎಲ್ಲ ಕೆಲಸ ಮಾಡ್ಬೇಕು ಇವಾಗ. ಇವಾಗ ಒಂದು ಲೆಕ್ಕಕ್ಕೆ ಬೆಟರ್, ಏನೋ ಅಡ್ಡಿಲ್ಲ, ಕೆಲಸ ಮಾಡಕ್ಕೆ ನಡೀತೈತಿ. ಈ ಥರ ಕಾಣತ್ತೆ ನೋಡಿ ಗಾಡಿ.
ಒಳಗೆ ಇವಾಗ ಹೆಂಗಿದೆ ಅಂದ್ರೆ ಒಳಗೆ ಈ ಥರ ಇದೆ, ಸ್ವಲ್ಪ ಕ್ಲೀನ್ ಆಗಿದೆ, ಸ್ವಲ್ಪ ಬೆಟರ್ ಐತಿ ಇವಾಗ. ಮುಂದಂದ್ರೆ ಹೆಂಗೈತೆ ಹಂಗೆ ಕಾಣತ್ತೆ, ಯಾಕಂದ್ರೆ ಜಂಗ್ ಹಿಡಿದಿದ್ದು ಐತಲ್ಲ ಎಲ್ಲ, ಅದು ಹಂಗೆ ಕಾಣತ್ತೆ, ಜಾಸ್ತಿ ಏನು ಡಿಫ್ರೆಂಟ್ ಇಲ್ಲ. ಗಾಡಿ ಮಾತ್ರ ಬೆಂಕಿ ಐತಿ, ಇಂಜನ್ ಮಾತ್ರ ಟ್ವೆಂಟಿ ಫೋರ್ ವಾಲ್ದು ಇಂಜನ್ ಅಲ್ಲ, ಪಿಕಪ್ ಜಾಸ್ತಿ. ಇವಾಗ ಇದೊಂದು ಗಾಡಿ ತೆಗಿಬೇಕಲ್ಲ, ಅಲ್ಲಿನ ಗಾಡಿ ಕಂಪ್ರೆಸರ್ ಹವಾ ತುಂಬ್ತಾ ಇಲ್ಲ. ಅದು ಡೋರ್ ಒಂದು ವೆಲ್ಡಿಂಗ್ ಮಾಡ್ಯಾರ, ಆ ಕಡೆ ಈ ಕಡೆ ಡೋರ್ ಓಪನ್ ಆಗ್ತಾ ಇಲ್ಲ. ಅವಾಗ ಗ್ಯಾಸ್ ವೆಲ್ಡಿಂಗ್ ನೋಡಿದ್ರೆ ಗಾಡಿ ಇಲ್ಲೇ ತರಬೇಕನ್ನತನ. ನೋಡೋಣ, ಮೇಸ್ತ್ರಿಯರು ಊಟ ಮಾಡಕತ್ತಾರ, ಇವಾಗ ನಾವು ಹೋಗಿ ಊಟ ಮಾಡ್ಕೊಂಡ್ ಬರೋಣ ಇಲ್ಲೇ ಡಾಬಾದಾಗ. ಬಂದು ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಇದೇ ಹೋಟೆಲ್ನಾಗ ನಾಷ್ಟ ಮಾಡ್ಕೊಂಡು ಹೋಗಿದ್ದೆ, ಆಲೂ ಪರೋಟ. ಇವಾಗ ಊಟ ಮಾಡಕ್ಕೆ ಬಂದೀನಿ. ಡಾಬಾ ಒಂಥರ ಡಿಫ್ರೆಂಟ್ ಇದು, ಗಾಳಿ. ಇಲ್ಲೇ ಊಟ ಮಾಡ್ಬೇಕು ಇವಾಗ. ಊಟ ಏನಪ್ಪ ಅಂದ್ರೆ ಚಪಾತಿ, ರೈಸು, ದಾಲು, ಬಾಜಿ, ಉಳ್ಳಾಗಡ್ಡಿ ಇಷ್ಟ, ಮತ್ತೇನು ಜಾಸ್ತಿ ಇರಲ್ಲ. ಫ್ರೆಂಡ್ಸ್, ಇವಾಗ ಫೈನಲ್ ಆಗಿ ಹೋಗಿ ಆಟೋಮೊಬೈಲ್ಸ್ ಹೋಗಿ ಎಲ್ಲ ಆಯಿಲ್ ಸೀಲು ಮತ್ತು ಆಯಿಲ್ ಮತ್ತು steering oil, housing oil, grease, air filter, diesel filter ಎಲ್ಲ ತೊಗೊಂಬಂದಿವಿ. ಟೋಟಲ್ ಆಗಿ ಇದು ಇಪ್ಪತ್ತೆರಡು ಸಾವಿರ ರೂಪಾಯಿ ಬಿಲ್ ಆಗೈತಿ. ಇದು ಹಬ್ ಗ್ರೀಸಿಂಗ್ ಮಾಡಕತ್ತಾರೆ ಇವಾಗ. ಇವತ್ತು ಎಷ್ಟಾಗುತ್ತೆ ಅಷ್ಟು ಹಬ್ ಗ್ರೀಸಿಂಗ್ ಮಾಡ್ತಾರೆ, ಮತ್ತು ನಾಳೆ ಬೆಳಗ್ಗೆ ಆಯಿಲ್ ಚೇಂಜಿಂಗ್ ಎಲ್ಲ ಮಾಡ್ತಾರೆ. ಎಲ್ಲ ಲೈನರ್ ಹೋಗೈತೆ, ಇದು ಲೈನರ್ ಹೋಗೈತೆ, ಹೌಸಿಂಗ್ ಡಮ್ಮಿ ಲೈನರ್ ಐತಿ. ಯಾವ್ದ್ಯಾವ್ದು ಹೋಗೈತಿ ಅದನ್ನೆಲ್ಲ ತೆಗೆಸಿ ಹಾಕ್ಸ್ಬೇಕು ಅಷ್ಟು. ಲೈನರ್ ಹೋಗಿದ್ದು ಲೈನರ್ ಎಲ್ಲ ಹೊಡ್ಕೊಂಬಂದು ಕೊಟ್ರು. ಇವು ಲೈನರ್ ಇವು ಎಷ್ಟು ದಪ್ಪ ಅದಾವ. ನನಗನ್ಸಿದ್ದು ಇವು ಸಾದಾ ಲೈನರ್, ಇವು ಒರಿಜಿನಲ್ ಅಲ್ಲ. ನಾವಾಗಲೇ ಸಪ್ರೇಟಾಗಿ ತಂದು ಹೊಡಿಸಿದ್ರೆ ಅದು ಬೇರೆ, ಮತ್ತು ಊರಾಗಲೇ ಇವ್ರ ಕೈಯಾಗ ಒಟ್ಟು ಕೊಟ್ಬಿಟ್ರೆ ಸ್ವಲ್ಪ ಸಾದಾನ ಹೊಡಿತಾರೆ. ಹಬ್ನಾಗ ಗ್ರೀಸ್ ಹಾಕದ ಹಬ್ ಮೊದ್ಲಿಗೆಲ್ಲ ಗ್ರೀಸ್ ಇರ್ತಲ್ಲ, ಅದೆಲ್ಲ ವೇಸ್ಟೇಜ್ ಎಲ್ಲ ತೆಗೆದು ಮತ್ತು ಹೊಸದು ಗ್ರೀಸ್ ಹಾಕಿ ಬೇರಿಂಗೆಲ್ಲ ಹೊಳ್ಳಿ ಗ್ರೀಸ್ ಮಾಡಿ ಹೊಳ್ಳಿ ಹಂಗಿದ್ದಿದ್ದು ಹಂಗೆ ಹಾಕಿಬಿಡ್ತಾರೆ. ಟೈಮ್ ಸರಿ ಗ್ರೀಸಿಂಗ್ ಮಾಡಿದ್ರೆ ಬೇರಿಂಗ್ ಏನು ಹೋಗಂಗಿಲ್ಲ, ಟೈಮ್ ಸರಿ ಗ್ರೀಸಿಂಗ್ ಮಾಡಲಿಲ್ಲ ಬೇರಿಂಗ್ ಹೋಗುತ್ತೆ. ಮತ್ತು ಜಾಸ್ತಿ ದೊಡ್ಡ ದೊಡ್ಡ ತಗ್ಗು ತೆಗ್ಸಿದ್ರು ಬೇರಿಂಗ್ ಡ್ಯಾಮೇಜನ್ನು ಹಾಕವು. ಈ ಕಡೆ ಹಬ್ ಗ್ರೀಸಿಂಗ್ ಮಾಡ್ತಾ ಇದ್ದಾರೆ ಇವಾಗ, ಆ ಕಡೆ ಹಬ್ ಗ್ರೀಸಿಂಗ್ ಎಲ್ಲ ಆಯಿತು. ಹಬ್ ಗ್ರೀಸಿಂಗ್ ಹಬ್ ಹೆಂಗಾಗಿದೆ ನೋಡಿ, ಫಸ್ಟಿಗೆ ಈ ಥರ ಇರುತ್ತಾ, ಕೆಂಪಿಗಿದ್ದಿದ್ದು ಹಿಂಗಾಗಿರ್ತದೆ ನೋಡಿ ಒಳಗೆ ಸುಟ್ಟು ಸುಟ್ಟು ಸುಟ್ಟು.
ಮತ್ತೆ ಹೋಗಿ ಗಾಡಿಗೆ ಇಂಡಿಕೇಟ್ರು, ವಯರ್ ಮತ್ತು ಒಳಗೆ ಚಾರು ಚೂರು ತೊಗೊಂಬಂದ್ವಿ ಸಾಮಾನು. ಇದೊಂದು ಎಷ್ಟು ಹನ್ನೆರಡು ನೂರು ರೂಪಾಯಿ ಖರ್ಚಾಗೈತಿ. ಇಂಡಿಕೇಟ್ರೆಲ್ಲ ಹಾಕ್ಬೇಕಲ್ಲ ಇವೆಲ್ಲ ಇಂಡಿಕೇಟ್ರು.
कितना दिन भर वीडियो।
ವಿಡಿಯೋ ಬನಾತೆ ಹಮ್ ಮ್ಯಾಗಿನ ಮ್ಯಾಗ ಕೆಲಸ ಮಾಡಕತ್ತೀವಿ. ವೈರಿಂಗಿಂದ ಇಂಡಿಕೇಟ್ರ್ ಹತ್ತಾ ಇದ್ದಿಲ್ಲ, ಈ ಕಡೆ ಆ ಕಡೆ ಹತ್ತತ್ತ, ಈ ಕಡೆ ಹತ್ತಾ ಇಲ್ಲ. ಹೆಡ್ಲೈಟ್ ಈ ಕಡೆ ಬಲ್ಪ್ ಓಕೆ ಐತಿ, ಆ ಕಡೆ ಬಲ್ಪ್ ಹೋಗಿತ್ತು, ಬಲ್ಪ್ ಹಾಕ್ತಾ ಇದ್ವಿ ಆ ಕಡೆ. ಹಿಂದೆ ಬ್ರೇಕ್ ಲೈಟು, ಇಂಡಿಕೇಟ್ರ್ ಹಿಂದ್ಗಡೆ ಓಕೆ ಮಾಡಿಕೊಂಡು, ಒಳಗಡೆ ಒಂದು ಟಾಪ್ ಲೈಟ್, ಒಳಗೆ ಲೈಟ್ ಇಲ್ಲ ಯಾವುದು, ಇನ್ನೊಂದು ಲೈಟ್ ತೊಗೊಂಬಂದಿವಿ ಇವಾಗ. ಆ ಲೈಟ್ ಒಂದು ಹಾಕ್ಬೇಕು. ಮೈನರ್ ಆಗಿ ಏನೇನಿದೆ ಅಷ್ಟೇ ಮಾಡ್ಕೊಂಡು ಹೋಗೋದು. ಉಯ್ ಅಂತ ಏನೂ ಚೇಂಜ್ ಮಾಡ್ಸಂಗಿಲ್ಲ, ಮುಂದೆ ಬಂದಾಗ ನೋಡೋದು. ಒಟ್ಟು ಇಲ್ಲಿದ ಗಾಡಿ ತೊಗೊಂಡು ನಾವು ಮೊದ್ಲಕ್ಕೆ ಮಂಗಳೂರು ಮುಟ್ಸೋದು, ಅತ್ತ ಮುಂದೆ ಏನೇನು ಬರ್ತಾವ ಎಲ್ಲ ಅಲ್ಲೇ ಮಾಡ್ಕೊಂಡು ಕುಂದ್ರಲಿ. ಫಸ್ಟಿಗೆ ಇಲ್ಲಿದ್ರ ಜಾಗ ಖಾಲಿ ಮಾಡ್ಬೇಕು ನಾವು, ಯಾಕಂದ್ರೆ ಇಲ್ಲೆಲ್ಲ ಡಬಲ್ ಡಬಲ್ ಖರ್ಚು, ನಂದು ಖರ್ಚು. ಇಲ್ಲಿ ಹಾಲ್ಟ್ ಮಾಡ್ಕೊಂಡು ಇದ್ಕೊಂಡು ಒಟ್ಟು ಗಾಡಿ ರನ್ನಿಂಗ್ ಮೂವ್ಮೆಂಟ್ ಆಗ್ಬೇಕು, ಎನಿ ಕಂಡೀಷನ್ ಗಾಡಿ ರನ್ ಆಗ್ಬೇಕು, ಆ ಥರ ಮಾಡ್ಕೊಂಡು ಹೋಗೋದು ಇಲ್ಲಿದ್ರೆ. ಈ ಕಡೆ ಒಂದು ಎರಡು ಹಬ್ ಬಿಚ್ಚುತ್ತಾ ಇದ್ದಾರೆ, ಬಟ್ ಲೇಟ್ ಆಯಿತು, ಆದರೂ ಮಾಡ್ತಾ ಇದ್ದಾರೆ, ಮಾಡಲಿ. ಅದೊಂದು ಬಿಚ್ಚಿ ರೆಡಿ ಮಾಡ್ತಾರೆ. ನಮ್ಮ ಈ ಗಾಡಿ ಟೈರ್ ನಿಂತಿತ್ತಲ್ಲ, ಎರಡು ವರ್ಷ ನಿಂತಿದ್ಮೇಲೆ ಎಷ್ಟು ಹವಾ ಇತ್ತಪ್ಪ ಅಂದ್ರೆ ಬರೀ ಎಪ್ಪತ್ತು ಅರವತ್ತು ಅರವತ್ತು ಎಪ್ಪತ್ತು ಇಷ್ಟು ಇತ್ತು ಹವಾ. ಹಂಗಾಗಿ ಅಷ್ಟು ಹವಾ ಇಡ್ತಾ ಇದ್ವಿ ವಾಪಸ್ ನೂರ ಇಪ್ಪತ್ತು ನೂರ ಇಪ್ಪತ್ತು. ಕೇಸಿಂಗ್ ಟೈರ್ ಅದಾವ ಇವೆಲ್ಲ, ಇವೇ ಕೇಸಿಂಗ್ ಟೈರ್, ಇವೆಲ್ಲ ಕೇಸಿಂಗ್ ಟೈರ್ ಅದಾವ. ಅಗದಿ ರೋಡ್ ಮ್ಯಾಗ ಹೊಂಟ್ಬಿಟ್ರೆ ಎಕ್ಸ್ಪ್ರೆಸ್ ವಾಲ್ವೋ ಮಲ್ಟಿ ಎಕ್ಸೆಲ್ ವಾಲ್ವೋ ಹೋದಂಗೆ ಹೋಗ್ಬೇಕು, ಹಂಗೆ ಎನಿ ಕಂಡಿ ಹಂಗತೆ ಹೋಗ್ಬೇಕು ಗಾಡಿ ಹೋಗುತ್ತಾ. ಟೆನ್ ವೀಲ್ ಯಾವಾಗಲೂ ಜಾಸ್ತಿ ಓಡುತ್ತೆ. ಅದ್ರಾಗ ಇದು ಟ್ವೆಂಟಿ ಫೋರ್ ವಾಲ್ದ ಗಾಡಿ ಅಲ್ಲ, ರನ್ನಿಂಗ್ನು ಮಾತ್ರ ಪಿಕಪ್ ಮಾತ್ರ ಮಾತ್ರ ಜಬರ್ದಸ್ತ್ ಐತಿ ಗಾಡಿಗೆ. ಇನ್ನು ಆಯಿಲ್ ಚೇಂಜ್ ಎಲ್ಲ ಸರ್ವಿಸಿಂಗ್ ಎಲ್ಲ ಮಾಡಿದ್ಮ್ಯಾಗ ಗೊತ್ತಾಗತ್ತೆ. ಬಟ್ ಇವಾಗ ಮಾತ್ರ ಒಂದು ಲೆಕ್ಕಕ್ಕೆ ಮಾಡ್ತೀವಿ. ನನಗೆ ಎಲ್ಲಿ ಕ್ಲಚ್ ಪೇಟ್ ಕೈ ಕೊಟ್ಟೈತಪ್ಪ ಅಂತ ಮಾಡಿದ್ದೆ. ನಿನ್ನೆ ಹೋಗ್ಲೇ ಇಲ್ಲ ಗಾಡಿ, ಮುಂದಕ್ಕೆ ಹೋಗ್ತಾ ಇಲ್ಲ ಗಾಡಿ, ಗೇರ್ ಹಾಕಿರೋ ಮುಂದಕ್ಕೆ ಹೋಗ್ತಾ ಇಲ್ಲ, ಏನು ಮಾಡಿದ್ರು ಇಲ್ಲ. ಅದು ಸಮಸ್ಯೆ ಇರೋದೆಲ್ಲ ಕ್ಲಚ್ ಸಿಲಿಂಡ್ರ್ ಬರುತ್ತಲ್ಲ, ಕ್ಲಚ್ ಸಿಲಿಂಡ್ರ್ ಎಲ್ಲೆಲ್ಲಿ ಬರುತ್ತಪ್ಪ ಅಂದ್ರೆ ಇಲ್ಲೊಂದು ಬರುತ್ತೆ, ಬೇಸರಿಗೆ ಇಲ್ಲೊಂದು ಸಿಲಿಂಡ್ರ್ ಬರುತ್ತೆ, ನಮ್ಮ ಕಾಲಾಗ ಒಂದು ಸಿಲಿಂಡ್ರ್ ಬರುತ್ತೆ, ಎರಡು ಸಿಲಿಂಡ್ರ್ ಇರ್ತದೆ ಅದಕ್ಕೆ. ಎರಡರೊಳಗೆ ಒಂದು ಹೋದರೂ ವರ್ಕ್ ಆಗಲ್ಲ. ಇವಾಗ ನಾವು ಸಿಲಿಂಡ್ರನ್ನ ಏನು ಮಾಡ್ತೀವಪ್ಪ ಅಂದ್ರೆ ಈಗ ವರ್ಕ್ ಆಗಾಕತ್ತೈತಿ ಒಂದು ಲೆಕ್ಕಕ್ಕೆ ಮಟ್ಟಿಗೆ. ಆಯಿಲೆಲ್ಲ ಚೇಂಜ್ ಮಾಡ್ತೀವಿ ಪೂರಾ, ಅಂದ್ರೆ ಮತ್ತೆ ಎನಿ ಕಂಡೀಷನ್ ಓಕೆ ಆಗುತ್ತೆ. ಇವತ್ತಂತರೂ ನಾಲ್ಕು ಹಬ್ ರೇಸಿಂಗ್ ಅದು, ಬಟ್ ಇದಕ್ಕೆ ಲೈನರ್ ಹೊಡ್ಸಕ್ಕೆ ಕಳ್ಸಿವಿ, ಇನ್ನೂ ಬಂದಿಲ್ಲ. ಈಗ ಬಂದರೆ ಲೈನರ್ ಹಾಕಿರ್ತಾನೆ. ಈಗ ಅದೊಂದು ಟೈರ್ ಫಿಟ್ ಮಾಡ್ತೀವಿ. ಯಾವುದಕ್ಕೂ ಇರಂಗಿಲ್ಲ, ನಾನು ಹವಾ ಹಾಕಿಸಿ ಫಿಟ್ ಮಾಡಾಕತ್ತಿದ್ವಿ ಟೈರ್. ಇವಾಗ ಆಲ್ರೆಡಿ ಇದಕ್ಕೂ ಹವಾ ಹಾಕ್ಸಿವಿ, ಡಮ್ಮಿಗೂ ಹವಾ ಹಾಕ್ಸಿವಿ, ಹೌಸಿಂಗ್ ಹಾಕ್ಸಿವಿ, ಮೂರಕ್ಕೂ ಹವಾ ಹಾಕ್ಸಿವಿ. ಇವಾಗ ಫ್ಲ್ಯಾಶ್ ಆಯಿತು. ಏನಪ್ಪ ಅಂತಂದ್ರೆ ಎರಡು ವರ್ಷ ನಿಂತಿದ್ದ ಗಾಡಿ ಯಾವುದಕ್ಕೂ ಇರಂಗಿಲ್ಲ ಅಂತ ಪೌಡ್ರ್ ಹೊಡ್ಸ್ಬೇಕಂತಂದು ಟೈರ್ ವಾಪಸ್ ಬಿಚ್ಚಾಕತ್ತೀವಿ ನಾವು. ಇವನು ಪೌಡ್ರ್ ಹೊಡ್ಸಿದ್ವಿ, ಕುಲ್ಲ ಇದ್ವಾ, ಇವೊಂದೆರಡು ಪೌಡ್ರ್ ಹೊಡ್ಸಿದ್ವು. ಫ್ರಂಟ್ದು ಬಿಚ್ಚಬೇಕು, ಅವನ್ ಎರಡು ಪೌಡ್ರ್ ಹೊಡಿತಾರೆ. ಅವೇನದ್ರೊಳಗೆ ಡಮ್ಮಿ ಹೌಸಿಂಗ್ ಮಾತ್ರ ರಿಟರ್ನ್ ಬಿಚ್ಚಿ ಹೊಳ್ಳಿ ಹೊಡಿತಾರಂತ, ಹಾಗಾಗಿ ರಿಟರ್ನ್ ಬಿಚ್ಚಿಸಿ ಹೊಡಿಸಿರಾಯ್ತು. ಲೈನರ್ ಬಂದು ಲೈನರ್ ಹಾಕಿಬಿಟ್ರೆ ಮುಗೀತು. ಲೈನರಿಗೆ ಹೆಂಗಪ್ಪ ಅಂದ್ರೆ ಒಂದು ಸಾವಿರ ರೂಪಾಯಿ ಅಂತ ಅವರ ಲೇಬರ್ ಚಾರ್ಜು, ಲೈನರ್ ಅವ್ರದ್ದು ಅಂತ ಚಾರ್ಜ್ ಅವರ ಹೊಡ್ಕೊಂಬಂದು ಕೊಟ್ಬಿಡ್ತದೆ ಒಂದು ಸಾವಿರ ರೂಪಾಯಿ ಅಂತ. ಒಂದು ಲೆಕ್ಕಕ್ಕೆ ಬೆಟ್ರ್. ಲೈನರ್ ಯಾವ ಥರ ತಾಳ್ಕಿ ಬರ್ತಾವ ಅನ್ನೋದು ಗೊತ್ತಿಲ್ಲ. ಬಟ್ ಇವಾಗ ಇರೋದು ಗಾಡ್ಯಾಗ ಇರೋದು ಇವು ಲೈನರ್ದು ಸೇಮ್ ಅದಾವೆ. ಅದು ಬೇರೆ ಯಾವುದು ಕಂಪ್ನಿದಲ್ಲ, ಟಾಟಾ ಗೀಟಾ ಏನೇನಿಲ್ಲ, ನಾರ್ಮಲ್ ಸಾದಾ ಸಾದಾ ಏನು ಕ್ವಾಲಿಟಿ ಬರಂಗಿಲ್ಲ ಜಾಸ್ತಿ, ನೋಡ್ಬೇಕು. ಅಂದ್ರೆ ಇವು ಅಂಡರ್ ಲೋಡ್ ಓಡಾಡೋ ಗಾಡಿಗೆಲ್ಲ ನಡೀತಾವೆ, ಬಟ್ ಓವರ್ಲೋಡ್ ಹೊಡಿ ಗಾಡಿಗೆಲ್ಲ ನಡೆಯಂಗಿಲ್ಲ ಇವೆಲ್ಲ. ಅವ್ರು ಜಾಸ್ತಿ ಬ್ರೇಕ್ ಹೊಡೆದು ಹೊಡೆದು ಹೋಗಿನ ಸುಟ್ಟು ಹಾಕೋ ಜಲ್ದಿನ. ಇವಾಗಂತೂ ರೂಮಿಗೆ ಹೊಂಟಿದ್ದೆ. ಏನಪ್ಪ ಅಂದ್ರೆ ನೋಡಿಲ್ಲ, ಇವಾಗ ಸ್ವಲ್ಪ ಫ್ರೆಶ್ ಆದೆ. ಇಷ್ಟೊತ್ತನ ಹೆಂಗಿದ್ದೆ ಅಂದ್ರೆ ನನ್ನ ನೋಡ್ಕೊಳಕ್ಕೆ ನನಗೆ ಆಗ್ತಿದ್ದಿಲ್ಲ ಅಷ್ಟು. ಯಾಕಂದ್ರೆ ಧೂಳ ಪಾಳ ಗಲೀಜು ಎಲ್ಲ ಮೈಯೆಲ್ಲ ಹೊಲಸಾಗ್ಬಿಟ್ಟು ಸಿಕ್ಕಾಪಟ್ಟೆ ಅರಿವೆಲ್ಲ. ಹಾಗಾಗಿ ಮಕಾನ ತೋರಿಸ್ಲಿಲ್ಲ. ಬನ್ನಿ ಇವಾಗ ಹೋಗೋಣಂತ ಸೀದಾ ರೂಮಿಗೆ. ನಾವು ಇವಾಗ ರೂಮಿಗೆ ಬಂದ್ವಿ. ನಾವು ಹೋಗೋ ಲಿಫ್ಟ್ ಇದೆ, ನಮ್ಮ ರೂಮಿಗೆ ಹೋಗೋದು ಅಂದ್ರೆ ತರ್ಡ್ ಫ್ಲೋರ್ನಾಗ ಇದ್ವಿ ರೂಮು. ಹಂಗಾಗಿ ಇದು ಇಲ್ಲಿಂದ ಮ್ಯಾಗ ತರ್ಡ್ ಫ್ಲೋರಿಗೆ ಲಿಫ್ಟ್ ಇದೆ. Third floor. ಲಿಫ್ಟಿಂದ ಬಂದು ಫಸ್ಟಿಗೆ ರೂಮ್ ಇಲ್ಲೇ ಬಾಜುನೇ ಐತಿ, ಅನುಕೂಲ ಆಯಿತು. ತ್ರೀ ಜೀರೋ ಫೋರ್ ಚಾವಿ ನಿಕಾಲಂಗು ಇದೆ ನೋಡ್ರಿ ನಮ್ಮ ರೂಮು. ಲೈಟ್ ಎಲ್ಲ ಹಾಕೋಣ, ಇದನ್ನ ಹಾಕ್ಬೇಕು ಇಲ್ಲಿ. ಇದನ್ನ ಹಾಕಿದ್ರೆ ಲೈಟ್, ಇದನ್ನ ಹಾಕಿದ್ರೆ ಲೈಟ್ ಆನ್. ಟಿ ವಿ ಐತಿ, ವಾಶ್ರೂಮ್, ಬೆಡ್ ಇಷ್ಟ. ಸಿಂಗಲ್ ರೂಮ್, ನಾ ಇರೋದು ಒಬ್ಬನೇ ಅಲ್ಲ, ಯಾಕೆಲ್ಲ ತಲೆ ಕೆಡ್ಸ್ಕೊಂಡು ಹೋಗ್ಬೇಕು. ಫ್ಯಾನ್ ಐತಿ ಸಾಕು, ಆರಾಮಾಗಿ ನಿದ್ದೆ ಮಾಡೋಣ ಅಂತ.
The next day.
Friends, ಇವಾಗ ಗಾಡಿ ಹತ್ರ ಬಂದಿದ್ದೀವಿ. ಗಾಡಿ ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಟೈರೆಲ್ಲ ಬಿಚ್ಚಿ ಪೌಡ್ರ್ ಹೊಡಿತಾ ಇದ್ದಾನೆ. ರಿಮೋಟ್ ಟೈರ್ನಾಗ ಎರಡು ಟ್ಯೂಬು ಹೋಗಿದ್ದಾವೆ ಅದಾವು. ಒಂದು ನಕ್ನಾಗ ಹೋಗೈತಿ, ಒಂದು ಪಂಚರ್ನಾಗ ಹೋಗೈತಿ. ಅಂದ್ರೆ ಒಂದು ಹವಾ ಹೋಗಿತ್ತು ಮೊದ್ಲು, ಆಲ್ರೆಡಿ ಗೊತ್ತಿತ್ತು. ಹವಾ ಹಾಕ್ಸಿದ್ವಿ ನಂಗೆ, ಇವಾಗ ಗೊತ್ತಾಯಿತು ಹೊರಗೆ ತೆಗೆದ್ಮ್ಯಾಗ ಎಷ್ಟೈತೆ ಅಂತ. ಎರಡು ಟ್ಯೂಬ್ ಹೊಸ ಹಾಕ್ಸ್ಬೇಕು, ಮತ್ತು ಒಂದು ಫ್ಲಾಪ್ಸ್ ಹಾಕ್ಸ್ಬೇಕು. ಅದೆಲ್ಲ ಕಂಡೀಷನ್ ರೆಡಿ ಆಗುತ್ತೆ. ಇವಾಗ ವೈರಿಂಗ್ ಕೆಲಸ ಮಾಡ್ಬೇಕು. ಆ ಗಾಡಿ ಒಂದು ತೆಗಿಬೇಕಿಲ್ಲ, ತಕೊಂಬಂದು ಮುಂದೆ ಸೈಡ್ ಹಚ್ಚಿ ಕೆಲಸ ಗಾಡಿ ಎಲ್ಲ ಸ್ವಚ್ಛ ಮಾಡ್ಬೇಕು.
ಓಕೆ, अब इधर से अंदर जाना. ಏನು ಮಾಡಿದ್ರು ಈ ಗಾಡಿದು ವ್ಯಾಕಮ್ ಏರ್ತಾನೆ ಇಲ್ಲ. ಗಾಡಿ ಚಲೋ ಮಾಡಿ ರೇಸ್ ಮಾಡಿದ್ವಿ, ಕಡೆಗೆ ಡೀಸೆಲ್ ಖಾಲಿ ಆಯಿತು, ಏರ್ ಹಿಡಿತೀವಾಗಿದ್ದು ವ್ಯಾಕಮ್ ಏರ್ತಾ ಇಲ್ಲ. ನಾವು ಈ ಗಾಡಿ ಈ ಥರ ವೆಲ್ಡಿಂಗ್ ಮಾಡ್ಯಾರ ನೋಡಿ, ಇಲ್ಲಿ ಎರಡು ಕಡೆ ಡೋರು ವೆಲ್ಡಿಂಗ್ ಐತಿ, ಓಪನ್ ಆಗಂಗಿಲ್ಲ ಇದು. ಅದಕ್ಕೋಸ್ಕರ ಇದನ್ನ ತೊಗೊಂಡೋಗಿ ಅಲ್ಲಿ ನಿಲ್ಲಿಸ್ಬೇಕಂತ ಮಾಡಾಕತ್ತೀವಿ, ಅವ್ರು ಆಗ್ತಾನೆ ಇಲ್ಲ. ಗಾಡಿ ಮೂವ್ ಆಕಿತ್ತು, ಅವ್ರು ಬ್ರೇಕ್ ಹತ್ತಂಗಿಲ್ಲ, ಅದೊಂದು ಸಮಸ್ಯೆ. ಬೆಳಗ್ಗೆ ನಾಷ್ಟ ಮಾಡಿದ್ದಿಲ್ಲ, ಇವಾಗ ನಾಷ್ಟ ಮಾಡಕ್ಕೆ ಬಂದೀನಿ. ನಾಷ್ಟ ಏನಪ್ಪ ಅಂದ್ರೆ ಆಲೂ ಪರೋಟ. ದಿನ ಬೆಳಗ್ಗೆ ನಾಷ್ಟ ಇಲ್ಲೇ ಮಾಡ್ತೀನಿ ನಾನು. ಗೇರ್ ಬಾಕ್ಸ್ ಆಯಿಲ್ ಚೇಂಜ್ ಮಾಡೋಕೆ ಮೇಸ್ತ್ರಿ ಬಂದಾನ ಇವಾಗ. ಗೇರ್ ಬಾಕ್ಸ್ ಆಯಿಲ್ ಚೇಂಜ್ ಮಾಡೋದು. ಅಷ್ಟು ಟೈರ್ ಪೌಡ್ರ್ ಹೊಡಿತಾ ಇದ್ದಾನೆ ಇವಾಗ. ಮುಂದೆ ಇನ್ನೊಂದು ಎರಡು ಟೈರ್ ಪೌಡ್ರ್ ಹೊಡಿಬೇಕು, ಇವು ಹಬ್ ರೀಸಿಂಗ್ ಆಗ್ಬೇಕು. गियर बॉक्स सर कैसे है भाई? अच्छा है क्या? पूरा खराब हो गया?
पूरा खराब।
पूरा खराब है ना?
देखो काला बहुत
तो काला हो गया ना।
ना ले जा ओकरा लेका ओकरे मुझली का फिर एक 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 गाड़ी ओकरे निकाल ना तो एक पाइप तो पाइप दे के चाहो ना।
Engine oil change. Engine oil भी पूरा खराब है ना?
हम्म देगा छूट नहीं रहा।
नहीं, नॉर्मल है तो अच्छा है। अभी इंजन बहुत ख़राब है, ऑयल कम आएगा ना, थोड़ा इंजन भी ऑयल ऑयल खा सकता है। इंजन भी ऑयल का कम आएगा ना, इंजन ऑयल अभी गाड़ी इंजन ऑयल खाने का नहीं ना। ಹೊಸದು ಏರ್ ಫಿಲ್ಟರ್, ಇಂಜನ್ ಎಲ್ಲ ವಾಟರ್ ಸರ್ವಿಸ್ ಮಾಡ್ಸಿಂದ ಹೆಂಗೆ ಕಾಣತ್ತೆ ನೋಡ್ರಿ ಈಗ.
ये वाटर वाला पैसा दे दिए
ಟ್ವೆಂಟಿ ಫೋರ್ ವಾಲ್ಸ್
और मेरा बाकी जो था
ಎಲ್ಲಿ ಏನೂ ಲೀಕೇಜ್ ಇಲ್ಲ, ಓಕೆ ಐತಿ.
हाँ ना वो क्या बाद में फिर क्या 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 था
ಆಯಿಲ್ ಚೇಂಜ್ ಮಾಡಬೇಕು,
नहीं आ, आ, और क्या था ना एक दिन
ಚೇಂಜ್ ಮಾಡಿದ್ರೆ ಇವಾಗ ಆಯಿಲ್ ಹಾಕ್ಬೇಕು ರಿಟರ್ನ್ ಮೇಲೆ.
फिल्टर उल्टर का और क्या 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 था
ಎಲ್ಲ ಫ್ರೆಶ್ ಆಗಿ ಕ್ಲೀನ್ ಆಗೈತಿ.
और क्या।
ಸ್ವಲ್ಪ ಇವಾಗ ಗಾಡ್ಯಾಗ ಏನು ಕುಂದ್ರಾಕ ಅಡ್ಡಿ ಇಲ್ಲ. ಇಂಜನ್ ಆಯಿಲ್ ಚೇಂಜ್ ಅಂತೂ ಇದನ್ನ ವೆಲ್ಡಿಂಗ್ ಕಟ್ ಮಾಡಿದ್ದೀವಿ ಡೋರ್ಲೆ.
ಇದು ಇನ್ನೊಂದು ಗಾಡಿ, ಟಾಟಾ ಗಾಡಿ. ಈ ಗಾಡಿ ನೋಡಿ ಹೆಂಗೈತಿ ಒಳಗೆ. ಇದು ಫುಲ್ ಧೂಳು ಧೂಳು ಹಂಗೆ ನಿಂತೈತಿ. ಆದ್ರೆ ಗಾಡಿ ನೋಡಕ್ಕೆ ಒಳಗೆ ಚೆನ್ನಾಗೈತಿ, ಜಾಸ್ತಿ ಧೂಳು ಹೊಲ್ಸಾಗೈತಿ ಇಲ್ಲ ಅಂತಲ್ಲ. ಆದ್ರೆ ಸ್ವಲ್ಪ ಜಾಸ್ತಿ ಸೀಟ್ ಗೀಟ್ ಎಲ್ಲ ಚಲೋ ಇದ್ದಂಗೆ ಅದಾವೆ ಗಾಡ್ಯಾಗ. ಜಾಸ್ತಿ ಏನು ಲುಕ್ಸಾನ್ ಆಗಿಲ್ಲ ಇದ್ರೊಳಗೆ, ಏನೂ ಕದ್ಕೊಂಡೋಗಿಲ್ಲ ಒಳಗೆ ಕ್ಯಾಬಿನ್ ಒಳಗೆಲ್ಲ. ಜಾಸ್ತಿ ಆಲ್ಮೋಸ್ಟ್ ಎಲ್ಲ ಇದ್ದಿದ್ದಂಗೆ ಅದು ಕೆಟ್ಟ ಹೊಲಸು ಭಾಳ ಆಗೈತಿ. ಎಲ್ಲ ವಾಟರ್ ವಾಶ್ ಮಾಡ್ಸಿದ ಮೇಲೆ ಎಲ್ಲ ಕ್ಲೀನ್ ಆಗುತ್ತೆ. ಇವಾಗ ಗಾಡಿ ಎಲ್ಲ ಕ್ಲೀನ್ ಮಾಡಿದೆ ಅಂದ್ರೆ ಒಳಗಡೆ ಸೀಟ್ ಗೀಟೆಲ್ಲ ತೆಗೆದು ಅರ್ಧಂಬರ್ಧ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ.
ಗಾಡಿ ಎಲ್ಲ ಕ್ಲೀನ್ ಮಾಡಿದ್ದೀವಿ ಇವಾಗ. ನಾರ್ಮಲ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ. ಸೀಟೆಲ್ಲ ತೆಗೆದು ಹೊರಗಿಟ್ಟಿನಿ, ಎಲ್ಲ ಎಲ್ಲ ಹೊಲಸೆಲ್ಲ ತೆಗೆದೀನಿ, ಕ್ಲೀನ್ ಆಗೈತಿ.
ಸೀಟೆಲ್ಲ ತಳಗಿಟ್ಟಿನಿ ಇವಾಗ. ಇನ್ನೊಂದು ಏನಪ್ಪ ಅಂದ್ರೆ ಈ ಗಾಡಿ ಸ್ಟಾರ್ಟರ್ ಕಳ್ತನ ಮಾಡ್ಕೊಂಡು ಹೋಗ್ಯಾರ.
ಬಟ್ ಇವಾಗ ಸ್ಟಾರ್ಟರ್ ಹಾಕ್ಬೇಕು ಈ ಗಾಡಿದು.
ಅಂದ್ರೆ ಈ ಗಾಡಿದು ಸ್ಟಾರ್ಟರ್ ಇಲ್ಲ.
ಸ್ಟಾರ್ಟರ್ ಕಳ್ತನ ಆಗೈತಿ.
ಆವಾಗಲೇ ನಿನ್ನೆ ಒಂದು ಟಾಟಾ ಗಾಡಿ ಇತ್ತಲ್ಲ, ಎರಡು ಗಾಡಿ ಸ್ಟಾರ್ಟರ್ ಇಲ್ಲ ಒಳಗೆ.
ಸ್ಟಾರ್ಟರ್ ಇಲ್ಲ.
ಎರಡು ಗಾಡಿಗೂ ಸ್ಟಾರ್ಟರ್ ಹಾಕ್ಬೇಕು ನಾವು.
ಈಗ ಹೊಸ ಸ್ಟಾರ್ಟರ್ ಕುಂದಿರ್ಸ್ಬೇಕು. ಕುಂದಿರ್ಸಿ ಎಷ್ಟು ದಿನ ಇಲ್ಲೇ ಹೋಗ್ಯಾನ ಕೆಲಸ ಈಗ.
ಮತ್ತು ಹೊರಗಡೆ ಯಾವ ಥರ ಇದೆಯಪ್ಪ ಅಂದ್ರೆ ಒಂಥರ ಡಿಫ್ರೆಂಟ್ ಆಗಿದೆ.
ಬಂದು ಸ್ಟಾರ್ಟರ್ ಕುಂದಿರ್ಸಿ ವಾಟರ್ ಸರ್ವಿಸಿಂಗ್ ತೊಗೊಂಡು
ಈ ಮೇಲೆ ಒಂದು ಎ ಸಿ ಕಂಟೈನರ್ ಇದೆಯಲ್ಲ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನು ಕದ್ಕೊಂಡು ಹೋಗಿದ್ದಾರೆ. ಎಲ್ಲ ಮೇನ್ ಬೋರ್ಡ್ ಇರ್ತಲ್ಲ, ಬೋರ್ಡ್ ಕಿತ್ಕೊಂಡು ಹೋಗ್ಯಾರ.
ಮುಂದೆ ಹೆಂಗೈತಿ ಇವಾಗ ಒಳಗೆ ಬಂದಿಂದ ಹೆಂಗೆ ಕಾಣುತ್ತೆ ನೋಡಿ.
ಮುಂದ್ಗಡೆ ನೋಡಿದರೆ ಈ ಥರ ಇದೆ. ವಾಟರ್ ಸರ್ವಿಸ್ ಮಾಡ್ಸಿಂದ ಹೆಂಗೆ ಕಾಣುತ್ತೆ ನೋಡ್ಬೇಕು. ಇನ್ನು ಗಾಡಿ ಸ್ಟಾರ್ಟ್ ಮಾಡ್ಬೇಕು. ಟೈಮ್ ನೋಡಿದ್ರೆ ಮೂರು ಗಂಟೆ ಆಯ್ತು. ಇವಾಗ ಡಾಬಾಗೆ ಬಂದಿದ್ದೀನಿ ಊಟ ಮಾಡಾಕ. ಊಟ ಮಾಡ್ಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಈ ಡಾಬಾದಾಗ ಊಟ ಮಾಡಕ್ಕೆ ಬಂದ್ಮ್ಯಾಗ ಜಾಸ್ತಿ ಇದೆ ರೈಸು, ಚಪಾತಿ, ದಾಲು, ಬಾಜಿ ಇಷ್ಟ ಸಿಗುತ್ತಾ. ನೆಕ್ಸ್ಟ್ ಟೈಮ್ ಎಲ್ಲ ಚೇಂಜ್ ಮಾಡ್ಬೇಕು. ಈ ಕಡೆ ಡ್ರಮ್ ಹೆಂಗಾಗೈತೆ ನೋಡಿ ನೀವು, ಡ್ರಮ್ ಎಲ್ಲ ತಿಕ್ಕೈತಿ. ಇದು ಯಾಕೆ ತಿಕ್ಕೈತಪ್ಪ ಅಂದ್ರೆ ಲೈನರ್ ಈ ರಿಬಿಟ್ ಹತ್ತವಲ್ಲ, ಇವು ರಿಬಿಟ್ ಹತ್ತಬಾರ್ದು. ಇವು ರಿಬಿಟ್ ಹತ್ತಿದ್ರೆ ಲೈನರ್ ಎಲ್ಲ ಹೋಗೇ ಬಿಡು, ಇದು ಡ್ರಮ್ ಎಲ್ಲ ಹಾಳಾಗ್ಬಿಡ್ತಾವೆ, ಹೋಗೇ ಬಿಟ್ಟೈತಿ. ಈಗ ಏನು ಮಾಡೋಕ್ಕಲ್ಲ, ಡ್ರಮ್ ಕಟಿಂಗ್ ಮಾಡ್ಸ್ಕೊಂಬರ್ಬೇಕು ಈಗ ಹೋಗಿ. ಡ್ರಮ್ ಕಟಿಂಗ್ ಮಾಡ್ಸ್ಕೊಂಬಂದ್ರೆ ಕರೆಕ್ಟಾಗಿ ಲೈನರ್ ನಡೀತಾವೆ. ಇಲ್ಲಪ್ಪ ಅಂದ್ರೆ ಲೈನರ್ ಸರಿ ಎರಿಪಿರಿ ಎರಿಪಿರಿ ಬ್ರೇಕ್ ಸರಿಯಾಗಿ ಹತ್ತಂಗಿಲ್ಲ. ಇದು ಒಂದು ಬೇರಿಂಗ್ ಐತಲ್ಲ, ಹೊಸ ತಗೊಂಬಂದಿವಿ, ಇದೆಲ್ಲ ಹೋಗಿತ್ತು. ಹೋಗಿದ್ದು ಬೇರಿಂಗ್ ಅಲ್ಲಿ ಐತೆ ನೋಡಿ, ಅದು ಹೋಗಿದ್ದು ಬೇರಿಂಗ್ ತೊಗೊಂಬಂದು ಹಾಕಾಕತ್ತೀವಿ. ಇಷ್ಟು ಆ ಬ್ರೀಸಿಂಗ್ ಮಾಡಿದ್ವಿ, ಒಂದು ಮಾತ್ರ ಬೇರಿಂಗ್ ಹೋಗೈತಿ, ಬಾಕಿದೆಲ್ಲ ಬೇರಿಂಗ್ ಚಲೋ ಅದಾವು. ಇಷ್ಟು ಡ್ರಮ್ ಓಕೆ ಅದಾವು, ಒಂದು ಡ್ರಮ್ ಮಾತ್ರ ಹೋಗೈತಿ. ಇದು ಮಾಡಕ್ಕೆ ಇವತ್ತಿಗೆ ಏನೇನು ಕೆಲಸ ಆಯ್ತಪ್ಪ ಅಂದ್ರೆ ಅಷ್ಟು ಹಬ್ ಗ್ರೀಸಿಂಗ್ ಕಂಪ್ಲೀಟ್ ಆಯ್ತು. ಮತ್ತು ಇಂಜನ್ ಆಯಿಲ್ ಚೇಂಜ್ ಆಯ್ತು, gear box oil, housing oil change ಆಯ್ತು, ಕ್ಲಚ್ ಆಯಿಲ್ ಎಲ್ಲ ಚೇಂಜ್ ಮಾಡ್ಯಾರ. ಬಟ್ ಇವಾಗ ನಾವು ಪ್ಲ್ಯಾನ್ ಮಾಡೀವಿ ಏನಪ್ಪ ಅಂದ್ರೆ ಈ ಕ್ಯಾಬಿನ್ನ ರೆಡಿ ಮಾಡಿಸ್ಬೇಕಂತ ಮಾಡಿ. ಅಂದ್ರೆ ಒಳಗೆ ಪತ್ರ ಎಲ್ಲ ಜಂಗಿಡತ್ತಲ್ಲ, ಅದನ್ನೆಲ್ಲ ಅಷ್ಟು ತೆಗೆದು ಬೇರೆ ಹಾಕ್ಸೋದು. ಮತ್ತು ಈ ಮೈನರ್ ಏನು ಪ್ಯಾಚ್ ವರ್ಕ್ ಐತಲ್ಲ, ಬಂಪರ್ ಆತು ಇದಂತ ಆತು, ಅಷ್ಟು ತ ರೆಡಿ ಮಾಡಿಸಿ ತಿದ್ದಿಸಿ, ಗ್ಲಾಸ್ ಎಲ್ಲ ರಬ್ಬರ್ ಗಿಬ್ಬರ್ ಎಲ್ಲ ಚೇಂಜ್ ಮಾಡಿಸಿ, ಗ್ಲಾಸ್ ಚೇಂಜ್ ಮಾಡಿಸಿ, ಒಳ್ಳೆ ರೀಪೇಂಟ್ ಮಾಡ್ಬೇಕು ಅಂದ್ರೆ ಹೊಸ ಹೊಳ ಪೇಂಟ್ ಮಾಡಿಸ್ಬೇಕಂತ ಮಾಡಿದ್ವಿ. ಇಲ್ಲಪ್ಪ ಅಂದ್ರೆ ಹೊಸ ಕ್ಯಾಬಿನ್ ಸಿಕ್ಕರೆ ಹೊಸದಾಗ ಕುಂದಿರ್ಸ್ಬೇಕಂತ ಮಾಡಿದ್ವಿ. ಇನ್ನು ತೆಗೆದು ಬೇರೆ ಕ್ಯಾಬಿನ್ ಹಾಕ್ಬೇಕಂತ ಮಾಡೀವಿ. ನೋಡೋಣ ಯಾವ್ದು ವರ್ಕೌಟ್ ಆಗುತ್ತೋ ಅದನ್ನು ಮಾಡ್ತೀವಿ. ಅದು ಭಾಳ ಕಾಸ್ಟ್ಲಿ ಆದ್ರೆ ಇದನ್ನು ರೆಡಿ ಮಾಡಿಸ್ತೀವಿ. ಇಲ್ಲಪ್ಪ ಅಂದ್ರೆ ಒಂದು ಲೆಕ್ಕಕ್ಕೆ ಬೆಟ್ರ್ ಇತ್ತಂದ್ರೆ ತಿಳ್ಕೊರಿ, ಇದನ್ನು ಅವ್ರಿಗೆ ಕೊಟ್ಟು ಬೇರೆ ಕ್ಯಾಬಿನ್ ಹಾಕ್ಬೇಕಂತ ಪ್ಲ್ಯಾನ್ ಮಾಡತ್ತೀವಿ. ನೋಡೋಣ, ನಾಳೆಗೆ ಮಾತಾಡ್ತೀವಿ. ಇವತ್ತು ಹೋಗಿದ್ವಿ, ಇವತ್ತೆಲ್ಲ ಬಂದಿದ್ವು ಅವರೆಲ್ಲ, ನಾಳೆ ಬರ್ರಿ ಅಂತ ಹೇಳ್ಯಾರ. ಹಾಗಾಗಿ ನಾಳೆ ಹೋಗಿ ಚೆಕ್ ಮಾಡಿಸ್ತೀವಿ. ಅಂದರೆ ಇದರ ವ್ಯಾಲ್ಯೂಯೇಷನ್ ಮಾಡ್ಕೊತಾರೆ ಅವರು, ಏನು ಮಾಡ್ಕೊತಾರೆ ಮಾಡ್ಕೊಳ್ಳಿ, ಎಷ್ಟು ಕೇಳ್ತಾರೆ ಕೇಳಿ. ಆಮೇಲೆ ಅದ್ರ ವ್ಯಾಲ್ಯೂಯೇಷನ್ ನೋಡ್ಕೊಂಡು ನಮಗೊಂದು ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯ್ದೊಳಗೆ ಏನಾರು ಆಗೋಂಗಾದ್ರೆ ಹೊಸ ಕ್ಯಾಬಿನ್ ಹಾಕ್ಸಿಬಿಡ್ತೀವಿ. ಕಿರಿಕಿರಿ ತಪ್ಪು ಗೊತ್ತಾ? ಅಂದ್ರೆ ಎಲ್ಲ ಹೊಸದಾಗ್ಬಿಟ್ರೆ ಡ್ರೈವರ್ಗೂ ಅನುಕೂಲ ಆಗುತ್ತೆ ಗಾಡಿ ಹೊಡ್ಯಾಕ. ಇಂಥವೆಲ್ಲ ಕಟ್ರ ಕೊಟ್ರೆ ಹೋಗೋಮರ ಇದನ್ನ ಕಟ್ರ ಐತಿ, ಇನ್ನು ಯಾರು ಹೊಡಿಬೇಕಂತ ಹಿಂಗೆ ವಿಚಾರ ಮಾಡ್ತಾರೆ. ಅಂದರೆ ಎಲ್ಲ ಡ್ರೈವರ್ಗಳಿಗೂ ಅನುಕೂಲ ಇರಬೇಕಲ್ಲ, ಒಳಗೆಲ್ಲ ಫೆಸಿಲಿಟಿ ಮಕ್ಕೊಳಕ್ಕೆ ಕುಂದ್ರಾಕೆಲ್ಲ ಅವ್ರಿಗೂ ಒಳಗೆಲ್ಲ ಹೊಸದಿದ್ರೆ ಚಂದ ಇದ್ರೆ ಮಸ್ತ್ ಇರಾಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಅಷ್ಟು ಟೈರ್ ಎಲ್ಲ ಫೋಲ್ಡ್ರ್ ಅದು. ಇದೊಂದು ಡ್ರಮ್ ಮಾತ್ರ ಲೇತ್ ಓದಿ ತಿದ್ದಿಸ್ಕೊಂಬಂದಿವಿ. ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು ಲೈನರ್ ಬಡ್ದು, ಎಲ್ಲ ಓಕೆ ಐತಿ. ಸ್ಪ್ರಿಂಗ್ ಒಂದು ಹೋಗಿತ್ತು, ಸ್ಪ್ರಿಂಗ್ ಹಾಕಿವಿ ಈ ಗಾಡಿಗೆ. ಆ ಕಡೆ ಬೇರಿಂಗ್ ಹೋಗಿತ್ತು, ಈ ಕಡೆ ಸ್ಪ್ರಿಂಗ್ ಹೋಗಿತ್ತು, ಅಲ್ಲಿ ಹಿಂದೊಂದು ಸ್ಪ್ರಿಂಗ್ ಹೋಗಿತ್ತು. ಆ ಸ್ಪ್ರಿಂಗ್ ಇಲ್ಲಿ ಮೆಸ್ಸರ್ ಕಡೆ ಇತ್ತು, ಅವ್ರು ಹಾಕಿದ್ರು. ಈ ಸ್ಪ್ರಿಂಗ್ ಎಲ್ಲರೂ ಹೊಸ ತೊಗೊಂಬಂದು ಹಾಕಿವಿ. ಹಳೇದಿಲ್ಲ ಹೋಗಿದ್ವಿ ನೋಡ್ರಿ, ಇದು ಹಳೆ ಸ್ಪ್ರಿಂಗ್. ಈಗ ನೋಡಕ್ಕೆ ಹಿಂಗೆ ಕಾಣತೈತಿ. ಇನ್ನು ನಾಳೆ ಇದೆಲ್ಲ ಪೇಂಟ್ ಆದ್ಮೇಲೆ ಗಾಡಿ ಲುಕ್ಕ ಚೇಂಜ್ ಮಾಡ್ತೀವಿ. ಇದು ಕ್ಲಚ್ ಇದೆಯಲ್ಲ, ಕ್ಲಚ್ ಹಿಂಗೆ ಒತ್ತನ ಹಿಂಗೆ ಒತ್ತಿವಲ್ಲ, ಜಾಮ್ ಐತಿ ಈಗ. ಅದು ವ್ಯಾಕಮ್ ಇದ್ದಂಗಿಲ್ಲ, ವ್ಯಾಕಮ್ ಲೋ ಐತಿ. ಅದಕ್ಕೆ ಇದು ಬ್ರೇಕಿಂದು ಓಕೆ ಐತಿ, ಎಕ್ಸಲೇಟ್ರ್ ಓಕೆ ಐತಿ. ಕ್ಲಚ್ ಮೇನ್, ಯಾಕಂದ್ರೆ ನಾವು ಕ್ಲಚ್ ಕೈ ಬಿಡೋಣ ಪಟ್ನ ಬರೋ ಪೆಡಲ್ ಇದೆ, ಇದು ಹಗುರ್ಕ ಬರ್ತೈತಲ್ಲ ಗಾಡಿ ಕ್ಲಚ್ ಪ್ಲೇಟ್ ಹೋಗ್ಬಿಡ್ತೈತೆ. ಅದಕ್ಕೋಸ್ಕರ ಇವಾಗ ಹಂಗೆ ಐತಿ ಇದು ಮೂಮೆಂಟ್, ಸ್ಲೋ ಬರ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಗಾಡಿ ಸ್ಟಾರ್ಟ್ ಮಾಡಿ ಕ್ಲಚ್ ಆಯಿಲ್ ತಳಗಲ್ಲಿ ಕುಲ್ಲ ಮಾಡ್ಕೊಂಡು ಇಲ್ಲಿ ಮ್ಯಾಗ ಆಯಿಲ್ ಹಾಕಿದ್ರೆ ಏರೆಲ್ಲ ಕುಲ್ಲ ಆಗುತ್ತೆ, ಮತ್ತು ಹಳೇದೆಲ್ಲ ಆಯಿಲ್ ಹೋಗುತ್ತೆ, ಒತ್ತು ಹೊಸ ಆಯಿಲೆಲ್ಲ ಬರ್ತೈತಿ. ಇವಾಗ ಟೈಮ್ ನೋಡಿದ್ರೆ ಎಂಟೂವರೆ ಐತೆ. ಸೊ ನಾವಿವಾಗ ಸೀದಾ ರೂಮಿಗೆ ಹೋಗೋಣ, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಯಾಕಂದ್ರೆ ಒಂದು ಸತಿ ಗಾಡಿ ಎಲ್ಲ ಒಳಗೆ ನೋಡ್ಕೊಂಬಿಡ್ಲಿ ಅಂತ ಮ್ಯಾಗ ಹತ್ತಿದ್ದೆ. ಬರ್ರಿ ಇವಾಗ ಸೀದಾ ಹೋಗೋಣಂತ ರೂಮಿಗೆ.